ಅಶೋಕ್ ಆತ್ಮಹಳ್ಳಿ ಅವರ ಅಗತ್ಯದಂತಹ ರಾಜ್ಯಕ್ಕೆ ಭಾನುಪ್ರಕಾಶ್ ಶರ್ಮಾ ಅವರು ಕೋಲಾರ ಜಿಲ್ಲೆಗೆ ಅಶೋಕ್ ನಾರಾಯಣ ಮಾಡುವಂಥ ಘೋಷಣೆ ಮಾಡಿದರೆ ಅವರಿಗೆ ಸಂಪೂರ್ಣ ಬೆಂಬಲ ವ್ಯಕ್ತಿ ಕೊಡ್ತಾರೆ ಇವರಲ್ಲೂ ಕೂಡ ಇದು ಅಮೆಲ್ಲರ ಬೆಂಬಲ ರಾಜ್ಯಕ್ಕೆ ಭಾನ ಪ್ರಕಾಶ್ ಶರ್ಮಾ ಜಿಲ್ಲೆಗೆ ನಮ್ಮೆಲ್ಲರ ಬೆಂಬಲ ರಾಜ್ಯಕ್ಕೆ ಅದು ಕೋಲಾರ ಜಿಲ್ಲೆಗೆ ಎಲ್ಲರಿಗೂ ನಮಸ್ಕಾರ ನಾನಿವತ್ತು ಕೊಪ್ಪ ಬ್ರಾಹ್ಮಣ ಸಭಾದ ಗಾಯತ್ರಿ ಮಂದಿರದಲ್ಲಿ ಬಂದಿದ್ದೇನೆ ಕೊಪ್ಪ ತಾಲೂಕು ಬ್ರಾಹ್ಮಣ ಸಭಾದ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿಗಳು ಮತ್ತು ನಮ್ಮ ಮಹಾಸಭಾದ ಉಪಾಧ್ಯಕ್ಷರಾದಂತಹ ಮಹಾಬಲರಾವ್ ಅವರು ಇನ್ನೂ ಎಲ್ಲ ಪದಾಧಿಕಾರಿಗಳು ನಮ್ಮೊಟ್ಟಿಗಿದ್ದಾರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಇದೇ ಏಪ್ರಿಲ್ ಹದಿಮೂರನೇ ತಾರೀಕು ನಡೀತಾ ಇದೆ ರಾಜ್ಯದ ಸುಮಾರು ಇಪ್ಪತ್ತು ಜಿಲ್ಲಾ ಕೇಂದ್ರಗಳಲ್ಲಿ ನಡೀತಾ ಇದೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಚಿಕ್ಕಮಗಳೂರಿನ ರಂಗಣ್ಣ ಕಲ್ಯಾಣ ಮಂಟಪ ಹಾಗೂ ಕೊಪ್ಪದ ಗಾಯತ್ರಿ ಭವನದಲ್ಲಿ ಚುನಾವಣೆ ನಡೀತಾ ಇದೆ ಈ ಚುನಾವಣೆಯಲ್ಲಿ ನಮ್ಮ ಆತ್ಮೀಯರು ಹಿರಿಯರು ಆದಂತಹ ಶ್ರೀಯುತ ಭಾನುಪ್ರಕಾಶ್ ಶರ್ಮರವರು ರಾಜ್ಯ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಯಾಗಿ ಈಗಾಗಲೇ ಕಣಕ್ಕಿಳಿದಿದ್ದಾರೆ ಅದೇ ರೀತಿಯಾಗಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಜಿಲ್ಲಾ ಪ್ರತಿನಿಧಿಯಾಗಿ ಆಯ್ಕೆ ಆಗಬೇಕು ಅನ್ನುವಂತಹ ಒಂದು ಈ ಹೊಸ ಬಯಲದ ನಿಯಮದ ಪ್ರಕಾರವಾಗಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಿಂದ ನಮ್ಮ ಹಿರಿಯರಾದಂತಹ ಶ್ರೀಯುತ ಮಹಾಬಲ್ ರಾವ್ ಅವರು ಚುನಾವಣೆಗೆ ಜಿಲ್ಲಾ ಪ್ರತಿನಿಧಿಯಾಗಿ ಸ್ಪರ್ಧಿಸ್ತಾ ಇದ್ದಾರೆ ದಯಮಾಡಿ ನಮ್ಮೆಲ್ಲ ಆತ್ಮೀಯ ಮತದಾರ ಬಂಧುಗಳು ಸದಸ್ಯರು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎರಡು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಮತದಾರರಿದ್ದಾರೆ ಕನಿಷ್ಠ ಎರಡು ಸಾವಿರ ಜನನಾದರೂ ಸಹ ಬಂದು ಈ ಚುನಾವಣೆಯ ಹಬ್ಬದಲ್ಲಿ ಪಾಲ್ಗೊಳ್ಳಬೇಕು ಚುನಾವಣೆ ಅಂದರೆ ಇದನ್ನು ನಾವು ಯಾವುದೇ ಒಂದು ರಾಜಕೀಯ ಪಕ್ಷದ ಚುನಾವಣೆಯ ರೀತಿಯಲ್ಲಿ ನಾವು ನೋಡೋದು ಬೇಡ ದಯಮಾಡಿದು ಸಂಘಟನಾ ಚುನಾವಣೆ ಆಗಲಿ ಯಾರ್ಯಾರು ಬಂದು ಮತದಾನ ಮಾಡುತ್ತಾರೋ ಅವರಿಗೆ ಬ್ರಾಹ್ಮಣ ಸಂಘಟನೆಯ ಮೇಲೆ ಹೆಚ್ಚು ಆಸಕ್ತಿ ಇದೆ ಅಂತ ಅರ್ಥ ಉತ್ತಮ ಅಭ್ಯರ್ಥಿಯನ್ನು ಸಹ ನಾವು ಈ ಒಂದು ಚುನಾವಣೆಯ ಮುಖಾಂತರ ಆಯ್ಕೆ ಮಾಡಬಹುದು ಈ ಒಂದು ಬೈಲಾ ತಿದ್ದುಪಡಿಯಾಗಿದೆ ಅಖಿಲ ಕರ್ನಾಟಕ ಮಹಾ ಬ್ರಾಹ್ಮಣ ಮಹಾಸಭೆಯದು ಮುಂಚೆ ಅಧ್ಯಕ್ಷೀಯ ಚುನಾವಣೆಯ ರೀತಿ ಇತ್ತು ಅಶೋಕ್ ಕಾರ್ನಳ್ಳಿ ಅವರು ಅಧ್ಯಕ್ಷರಾದ ಮೇಲೆ ಬೈಲಾ ತಿದ್ದುಪಡಿಯಾಗಿ ಈಗ ಅಧ್ಯಕ್ಷೀಯ ಚುನಾವಣೆ ಆಗ್ತದೆ ಅದೇ ರೀತಿಯಾಗಿ ಮೂವತ್ತು ಜಿಲ್ಲೆಯಿಂದ ಜಿಲ್ಲಾ ಪ್ರತಿನಿಧಿಗಳು ಆಯ್ಕೆ ಆಗಬೇಕು ಮೂವತ್ತು ಜಿಲ್ಲೆಗೂ ಸಹ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ ಪ್ರಾತಿನಿಧ್ಯ ಕೊಡಬೇಕು ಅಂತ ಹೇಳಿ ಈ ರೀತಿಯಾಗಿ ಬೈಲಾ ತಿದ್ದುಪಡಿಯಾಗಿದೆ ಅದೇ ರೀತಿಯಾಗಿ ಒಂದೊಂದು ಜಿಲ್ಲೆಯಿಂದ ಒಬ್ಬೊಬ್ಬ ಪ್ರತಿನಿಧಿಗಳು ಅವಿರೋಧವಾಗಿಯೂ ಆಯ್ಕೆ ಆಗಬಹುದು ಇಲ್ಲಾಂದ್ರೆ ಚುನಾವಣೆ ನಡೆದರೆ ಅವರು ಆಯ್ಕೆಯಾಗಿ ಬರುವಂತಹ ವ್ಯವಸ್ಥೆ ಇದೆ ದಯಮಾಡಿ ಅವಿರೋಧವಾಗಿ ಜಿಲ್ಲೆಯಿಂದ ಆಯ್ಕೆ ಮಾಡಲಿಕ್ಕೂ ಸಹ ದಯವಿಟ್ಟು ಜಿಲ್ಲೆಯ ಮುಖಂಡರು ಕುತ್ಕೊಂಡು ಮಾತನಾಡಿ ಅವಿರೋಧವಾಗಿ ಮಹಾಸಭೆಗೆ ಕಳಿಸಿಕೊಡುವಂತಹ ಪ್ರಕ್ರಿಯೆ ಆದರೆ ತುಂಬಾ ಸಂತೋಷ ಜಿಲ್ಲೆಯಲ್ಲೂ ಸಹ ಮಾಬಲರಾವ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿಕೊಡಿ ಅಂತ ನಾನು ಜಿಲ್ಲಾ ಎಲ್ಲ ಸದಸ್ಯರಲ್ಲಿ ಹಿರಿಯರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಮತದಾನ ಏಪ್ರಿಲ್ ಹದಿಮೂರನೇ ತಾರೀಕು ಕೊಪ್ಪ ಗಾಯತ್ರಿ ಮಂದಿರದಲ್ಲಿ ನಡೀತಾ ಇದೆ ಚಿಕ್ಕಮಗಳೂರಿನ ರಂಗಣ್ಣ ಕಲ್ಯಾಣ ಮಂಟಪದಲ್ಲಿ ಎಲ್ಲಿ ಯಾರಿಗೆ ಸಮೀಪ ಇದೆ ಪ್ರಾಯಶಃ ಶೃಂಗೇರಿ ಕೊಪ್ಪ ಎನ್ ತಾಲೂಕಿನವರು ಕೊಪ್ಪಕ್ಕೆ ಬರಬೇಕಾಗಿದೆ ಮೂಡಿಗೆರೆ ತರೀಕೆರೆ ಹಾಗೆ ನಮ್ಮ ಚಿಕ್ಕಮಗಳೂರು ನಗರ ಇವರೆಲ್ಲರೂ ಸಹ ಚಿಕ್ಕಮಗಳೂರು ನಗರಕ್ಕೆ ಹೋಗಿ ಮತದಾನ ಮಾಡಬೇಕು ತಪ್ಪದೇ ಮತದಾನ ಮಾಡಿ ಇದು ನಮ್ಮ ಹಕ್ಕು ಜೊತೆಗೆ ನಮ್ಮ ಸಂಘಟನಾ ಶಕ್ತಿ ಎರಡನ್ನೂ ನಾವು ತೋರಿಸಬೇಕಾಗಿದೆ ದಯವಿಟ್ಟು ಬನ್ನಿ ನಾನು ಮತ್ತೊಮ್ಮೆ ಹೇಳ್ತೇನೆ ಇದು ಬಹಳ ಪ್ರೀತಿಯಿಂದ ಈ ಚುನಾವಣೆ ನಡೀಲಿ ನಾವು ಆರೋಪ ಪ್ರತ್ಯಾರೋಪ ಮಾಡುವಂತಹ ವ್ಯವಸ್ಥೆ ಹೋಗಿ ಎಲ್ಲರೂ ಸಹ ನಾವು ಬ್ರಾಹ್ಮಣರೇ ಎಲ್ಲರೂ ಸಹ ಸಮಾಜ ಸೇವೆ ಮಾಡ್ಲಿಕ್ಕಾಗೆ ನಾವು ಬಂದಿದ್ದೇವೆ ಯಾರೂ ಸಹ ಬೇರೆ ಯಾವುದೂ ಸಹ ಇಲ್ಲಿ ಅಧಿಕಾರದ ವ್ಯವಸ್ಥೆ ಇರೋದಿಲ್ಲ ನಾವು ಅಧ್ಯಕ್ಷರಾಗ್ಲಿ ಯಾವುದೇ ಪದಾಧಿಕಾರಿಗಳಾಗಲಿ ಯಾವುದೇ ಇಲ್ಲ ಸಮಾಜ ಸೇವೆ ಮಾಡ್ಲಿಕ್ಕೆ ನಾವು ಬಂದಿದ್ದೇವೆ ಅದನ್ನ ದಯವಿಟ್ಟು ಪ್ರೀತಿಯಿಂದ ಚುನಾವಣೆ ಮಾಡೋಣ ಚುನಾವಣೆಗೆ ಎರಡು ಮತದಾನ ಮತವನ್ನ ಚಲಾಯಿಸಬೇಕು ಜಿಲ್ಲಾ ಪ್ರತಿನಿಧಿಗೆ ಒಂದು ಮತ ಅಧ್ಯಕ್ಷರಿಗೆ ಒಂದು ಮತ ಎರಡು ಮತವನ್ನ ಚಲಾಯಿಸಬೇಕು ದಯವಿಟ್ಟು ನಮ್ಮ ಆತ್ಮೀಯರು ಹಿರಿಯರು ಆದಂತಹ ಭಾನುಪ್ರಕಾಶ್ ಶರ್ಮರು ಅಶೋಕ್ ಅವರ ಮಾರ್ಗದರ್ಶನದಲ್ಲಿ ನಾವು ಇವತ್ತು ಈ ಚುನಾವಣೆಯನ್ನ ನಾವು ನಡೆಸ್ತಾ ಇದ್ದೇವೆ ನಾವು ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇದ್ದೇವೆ ಅಶೋಕ್ ಅವರ ಬೆಂಬಲಿತ ಅಭ್ಯರ್ಥಿ ಶ್ರೀಯುತ ಭಾನುಪ್ರಕಾಶ್ ಶರ್ಮರು ಅವರಿಗೆ ಮತದಾನ ಮಾಡಬೇಕು ಅಧ್ಯಕ್ಷೀಯ ಅಭ್ಯರ್ಥಿಗೆ ಹಾಗೂ ಜಿಲ್ಲಾ ಪ್ರತಿನಿಧಿಗೆ ಮಹಾಬಲರಾವ್ ಅವರಿಗೆ ಮತದಾನ ಮಾಡಬೇಕು ಅಂತ ಹೇಳಿ ನಾನು ತಮ್ಮೆಲ್ಲರೂ ಸಹ ಬಹಳ ಪ್ರೀತಿಪೂರ್ವಕವಾಗಿ ಪ್ರಾರ್ಥನೆ ಮಾಡ್ತೇನೆ ನಮಸ್ಕಾರ ಕರ್ನಾಟಕದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಏಪ್ರಿಲ್ ಹದಿಮೂರನೇ ತಾರೀಕು ನಡೀತಾ ಇದೆ ಅದಕ್ಕೆ ವಿಶೇಷವಾಗಿ ನಮ್ಮ ಹಿಂದಿನ ಅಧ್ಯಕ್ಷರಂಥ ಅಶೋಕ್ ಹಂಗಳ್ಳಿಯವರು ಈ ಒಂದು ಸಲದ ಅವಧಿಗೆ ನನ್ನನ್ನು ಈ ಒಂದು ಅಧ್ಯಕ್ಷೀಯ ಚುನಾವಣೆ ಸ್ಪರ್ಧೆಯಾಗಿ ನಿಂತ್ಕೊಳ್ಳೋಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಟ್ಟು ನಿಂತ್ಕೊಳ್ಬೇಕು ಅಂತ ಹೇಳಿದ್ದಾರೆ ಇದು ವಿಶೇಷ ಏನಪ್ಪ ಅಂದರೆ ಪ್ರಪ್ರಥಮವಾಗಿ ಬೆಂಗಳೂರಿಂದ ಒಂದು ಅವಕಾಶ ಕೊಟ್ಟಿದ್ದಾರೆ ಮೈಸೂರು ಮತ್ತು ಮಂಡ್ಯ ವಿಭಾಗ ಆಗ್ಬೋದು ಎಲ್ಲ ಕಡೆಗೂ ಆಗುವಂತೆ ಈ ಒಂದು ಅಧ್ಯಕ್ಷೀಯ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ ತಮ್ಮೆಲ್ಲರ ಸಂಪೂರ್ಣ ಸಹಕಾರ ಅಗತ್ಯ ಅಂದರೆ ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾತ್ಮಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸೇವೆಯನ್ನು ಮಾಡಿದ್ದೀನಿ ಅಲ್ಲಿ ಸದಸ್ಯರಾಗಿ ಹಾಗೂ ಆಫೀಸ್ ಬೇರೆಯರಾಗಿ ಮತ್ತು ಹಾಗೆ ಉಪಾಧ್ಯಕ್ಷರಾಗಿ ಇಪ್ಪತ್ತು ಐದು ವರ್ಷಗಳ ಕಾಲ ಇಪ್ಪತ್ತು ವರ್ಷ ಸೇವೆಯನ್ನು ಸಲ್ಲಿಸಿರೋದ್ರಿಂದ ನಮಗೆ ಅನೇಕ ಜನ ಇಲ್ಲಿ ಇದರಲ್ಲಿ ಅಧ್ಯಕ್ಷರಾಗಿ ತಮ್ಮ ಅವಧಿಯಲ್ಲಿ ಅನೇಕ ಸೇವೆಯನ್ನು ಮಾಡಿದ್ದಾರೆ ಆದರೆ ಈ ವರ್ಷ ನಮಗೆ ಐವತ್ತು ವರ್ಷ ತುಂಬಿದೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘಕ್ಕೆ ಅದಕ್ಕೋಸ್ಕರ ವಿಶೇಷವಾಗಿ ಆಧ್ಯಾತ್ಮಿಕ ಮತ್ತು ಒಬ್ಬರು ವೇದ ವಿದ್ವಾಂಸರನ್ನು ಮಾಡಬೇಕು ಅಂತ ಮಾಡಿದ್ದಾರೆ ಅದಕ್ಕೆ ನಾನು ಈ ಸತಿ ಈ ಕಡೆಯಿಂದ ನಂತೀನಿ ನಮ್ಮ ವಿಪ್ರ ಇರ್ತೀರೋ ಅವರೆಲ್ಲರೂ ನನಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟು ನಮ್ಮನ್ನು ಚುನಾಯಿತರನ್ನಾಗಿ ಮಾಡಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೇನೆ ಏನೇನು ಯೋಜನೆ ಹಾಕೊಂಡಿರುವ ಇದರಲ್ಲಿ ನನ್ನ ಯೋಜನೆಗಳು ಅನೇಕ ಇದೆ ಯಾಕೆಂದರೆ ಕಳೆದ ಬಾರಿ ಶಿಲಾನ್ಯಾಸವನ್ನು ಮಾಡಿರುವ ಅಶೋಕ್ ಅವರು ಒಂದು ವಿಶೇಷವಾದಂಥ ಸಂಕಲ್ಪ ಭವನ ಅಂತವನ್ನು ಮಾಡಿದ್ದಾರೆ ಆ ಸುವರ್ಣ ಮಹೋತ್ಸವದ ಅಂಗವಾಗಿ ಅದನ್ನು ದೇವೇಗೌಡ ಪೆಟ್ರೋಲ್ ಬಂಕ್ ಪಕ್ಕ ಇರತಕ್ಕಂಥ ಜಾಗದಲ್ಲಿ ಅದನ್ನು ಸುವರ್ಣ ಭವನವನ್ನು ನಿರ್ಮಾಣ ಮಾಡೋದು ಮತ್ತು ಅಶಕ್ತರು ಯಾರ ಇರ್ತಾರೆ ಅಬಲರು ಯಾರ ಇರ್ತಾರೆ ಅವರಿಗೆ ಪೆನ್ಷನ್ ಸ್ಕೀಮ್ಗಳನ್ನು ಹಿಂದಿನಿಂದ ಮಾಡ್ಕೊಂಡು ಬಂದರೆ ಅದನ್ನು ಮುಂದುವರೆಸ್ಕೊಂಡು ಹೋಗೋದು ಹಾಗೂ ವೇದ ಮತ್ತು ಆಧ್ಯಾತ್ಮಿಕತೆಗೆ ಒತ್ತು ಕೊಟ್ಟು ಅನ್ನೋ ಶಬ್ದ ಓಡಾಡ್ತೀರಿ ಅದನ್ನು ಜಾಗೃತಿ ಕೊಡತಕ್ಕಂಥದ್ದು ಮತ್ತು ಎಲ್ಲ ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾತ್ಮ ಮತ್ತು ಸಹಯೋಗದೊಂದಿಗೆ ಅಲ್ಲಿ ಒಂದೊಂದು ಬ್ರಾಹ್ಮಣ ಸಂಘವನ್ನು ಅವರೆಲ್ಲ ಈಗೆಲ್ಲ ಇದೆ ಅದನ್ನು ಜಾಗೃತಿಗೊಳಿಸಿ ಅವ್ರಿಗೆ ಬೇಕಾದಂಥ ಅನೇಕ ಸಹಾಯಗಳನ್ನು ಮಾಡುವುದು ಮತ್ತು ಆರೋಗ್ಯ ನಾವು ಈಗಾಗಲೇ ಎಂಟು ಹತ್ತು ಹಾಸ್ಪಿಟಲ್ಗಳನ್ನು ಟೈಅಪ್ ಮಾಡ್ಕೊಂಡಿದ್ದೀವಿ ಯಾರು ಬಡಬಗ್ಗರಿದ್ದಾರೆ ಬಗ್ಗರಿದ್ದಾರೆ ಅವರಿಗೆಲ್ಲರವನ್ನು ವಿಪ್ರಬಂಧಗಳಿಗೆ ಅನುಕೂಲ ಆಗುವಂತೆ ಅವನ್ನೆಲ್ಲ ಕೇಳ್ಕೊಂಡಿದ್ದೀವಿ ಅವರಾಗಲಿ ಇದೆಲ್ಲ ಮಾಡ್ತಿದ್ದಾರೆ ಅವ್ರ ಜೊತೆಗೆ ನಾವು ಸೇರಿಕೊಂಡು ಇವನ್ನೆಲ್ಲ ಮಾಡತಕ್ಕಂಥದ್ದು ಆರೋಗ್ಯ ವಿಮೆಗಳು ಮತ್ತು ಹಾಗೆ ಸಾ ಸಾಸ್ಪಾಸ್ ಕಂಪನಿ ಮತ್ತು ಇನ್ನು ಅನೇಕ ಕಂಪನಿಗಳ ಜೊತೆ ಮಾತಾಡಿದ್ವಿ ಅವರೆಲ್ಲ ಸಹಕಾರದೊಂದಿಗೆ ಕೆಲಸಗಳನ್ನು ಕೊಡ್ತಕ್ಕಂಥದ್ದು ಯಾರು ಬಡಬಗ್ಗರಿದ್ದಾರೆ ಅವರಿಗೆ ನಮ್ಮ ಕೈಲಾದಂಥ ಸೇವೆಯನ್ನು ಮಾಡುವಂಥ ಅನೇಕ ಇದನ್ನು ಇದರಲ್ಲಿ ಹಾಕ್ಕೊಂಡಿದ್ದೀವಿ ಯೋಜನೆಗಳು ಅದೆಲ್ಲ ಸಂಪೂರ್ಣ ಸಹಕಾರಗೊಳಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ ಬಿರುಗಡೆ ಒಂದು ಕಡೆ ಗದ್ದೆ ರಂಗನಾಥ ದೇವಸ್ಥಾನ ತುಂಬ ಹೋರಾಟ ಮಾಡ್ಬಿಡಿದ್ರಿ ಈಗ ದೇವಸ್ಥಾನ ಆಗಿದೆ ಬಟ್ ಅದರಲ್ಲಿ ಪೂಜೆ ಪುನಸ್ಕಾರಗಳಿಲ್ಲ ಸೊ ಈ ವಿಚಾರದಲ್ಲಿ ನಾನು ಹೌದು ಗದ್ದೆ ರಂಗನಾಥರನ್ನು ಹಿಂದೆ ನಾವು ರಸ್ತೆ ಕೇಂದ್ರ ಸರ್ಕಾರದ ರಹದಾರಿಯವರು ಬಂದಾಗ ನಾವೇ ಅದನ್ನು ಅಂದಾಗ ಯಾರೂ ಇರಲಿಲ್ಲ ನಾವೇ ಕಲಾಕರ್ಷಣೆ ಮಾಡಿ ನಾನು ಲಕ್ಷ್ಮೇಶ್ವರವರು ಅದಕ್ಕೆ ಕಲಾ ಆಕರ್ಷಣೆಯನ್ನು ಮಾಡಿ ಅದರ ಬಿಂಬವನ್ನು ಸಹಿತ ನಾವೆಲ್ಲೇ ಇಟ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಆಮೇಲೆ ನಂತರ ಅದು ಶಿಥಿಲಾವಸ್ಥೆಯಲ್ಲಿ ಬಂದು ಅದನ್ನು ರಾಧಾ ಸ್ವಲ್ಪ ಅದು ತಡೆಗಡುವೆ ಆಯಿತು ಆವಾಗ ಅಂದಿನ ಎ ಸಿ ಇದ್ದಂಥ ಶೈಲಜಾ ಮೇಡಮ್ನವರಿದ್ದರು ಅವರೆಲ್ಲರೂ ಮಾತುಕತೆಯನ್ನಾಡಿ ಅದನ್ನು ವರ್ಗಾವಣೆಗೊಳ್ಳೋದಕ್ಕೆ ಜಾಗವನ್ನು ನಿಗದಿಪಡಿಸಿ ಸರ್ಕಾರಿ ಜಾಗ ಒಂದು ಕಾಲು ಎಕರೆ ನದಿ ಬುಡದಲ್ಲಿದೆ ಅಲ್ಲಿ ಭವ್ಯವಾದಂಥ ಕಲ್ಲಿನ ದೇವಸ್ಥಾನವನ್ನು ಕಟ್ಟಿದ್ದಾರೆ ಇದಕ್ಕೆ ಪ್ರತಾಪ್ ಸಿಂಹ ಅವರ ಸುತ್ತ ಆ ಸಹಯೋಗದೊಂದಿಗೆ ಅನೇಕ ವಿಧವಾದ ಕೆಲಸವನ್ನು ಮಾಡಿಸಿದ್ದಾರೆ ಈಗ ರಂಗನಾಥ ಮಲಗಿದ್ದಾನೆ ಪುನಃ ಅಲ್ಲೋ ಕೂತ್ಕೊಳ್ಬೇಕು ಅದು ಒಂದು ವಿಶೇಷವಾದಂಥದ್ದು ಆ ಒಂದು ಜಾಗ ಅನೈತಿಕ ಚಟುವಟಿಕೆಗಳಿಗೆ ಆಗ್ತಾ ಇದೆ ಕಟ್ಟು ರೆಡಿಯಾಗಿ ಹೋಗಿದೆ ಆದಷ್ಟು ಬೇಗ ನಮಗೆ ಅವಕಾಶ ಕೊಟ್ಟು ನೀವು ಮಾಡಿ ಅಂತ ಹೇಳಿದ್ರೆ ನಾವು ಆ ಗದ್ದೆ ರಂಗನಾಥನ ಸಣ್ಣ ಸ್ವಸ್ಥಾನದಲ್ಲಿ ಕುಳಿಸುವಂತಹ ಕಾರ್ಯಕ್ರಮವನ್ನು ನಾನು ಶ್ರೀರಂಗಪಟ್ಟಣ ಶಾಸ್ತ್ರೀಯ ಧಾರ್ಮಿಕ ಕ್ರೀಡಾ ಸಮಿತಿಯ ಅಧ್ಯಕ್ಷರಾಗಿ ನಾನು ಕೇಳ್ಕೊತಾ ಇದ್ದೀನಿ ಮಾಡಿಸ್ತೀನಿ